ಶಿರಾ ಅಂದರೆ ನನಗೆ ಭಾಳ ಇಷ್ಟ. ಯಾಕೆಂದರೆ ನನಗೆ ಯಾವ ಥರ ಪ್ರೀತಿ ಕೊಡ್ತಾರೆ ಅಂತಂದರೆ, ನನ್ನ ಸ್ವಂತ ಹೆತ್ತ ಮಕ್ಕಳು ಅಷ್ಟು ಆ ಟೋಲಲ್ಲೇ ನನ್ನನ್ನು ಅಡ್ಡ ನಿಲ್ಲಿಸ್ಬಿಟ್ರು. ಆ ಟೋಲಲ್ಲಿ ಕೆಲಸ ಮಾಡೋರಿಂದ ಹಿಡ್ಕೊಂಡು, ಆ ಟೋಲಲ್ಲಿ ಟವಲ್ ಮಾರ್ತಾರಲ್ಲ ಆ ಮಕ್ಕಳಿಂದ ಹಿಡ್ಕೊಂಡು, ನಮ್ಮ ಶಿರಾದ ಎಲ್ಲ ನನ್ನ ಮಕ್ಕಳಿಂದ ಹಿಡ್ಕೊಂಡು, ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಎಂಥ ಎಂಥ ಭಾಗ್ಯಶಾಲಿ ನಾನು. ಈ ಋಣ ಭಾರವನ್ನು ಹೆಂಗೆ ತೀರಿಸ್ತೀನೋ ಗೊತ್ತಿಲ್ಲ. ಬಟ್ ಆ ಭಗವಂತನಲ್ಲಿ ಮಾತ್ರ ಈ ಋಣಭಾರ ತೀರಿಸ್ದೆ ನನ್ನ ಬದುಕನ್ನ ಮುಗಿಸ್ಬೇಡಪ್ಪ ಅಂತ ಕೇಳ್ಕೊತೀನಿ. ಇನ್ನೇನಪ್ಪ, ನಿಮ್ಮ ಪ್ರೀತಿಗೆ ಇನ್ನೇನು ಹೇಳಿ ನಾನು? ನೀವೆಲ್ಲರೂ ಚೆನ್ನಾಗಿರ್ಬೇಕು, ನೀವು ಅನ್ಕೊಂಡಿರೋದನ್ನ ಸಾಧಿಸ್ಬೇಕು, ಎಲ್ಲರಿಗೂ ಯಶಸ್ಸು ಆಗಲಿ ಅಂತ ಹೇಳ್ತಾ ನಿಮ್ಮ ಶಾಸಕರಿಗೂ ಸಹ ಈ ಮುಖಾಂತರ ಅಭಿನಂದನೆಗಳನ್ನ ಹೇಳ್ತೀನಿ. ಯಾಕಂದ್ರೆ ಅವ್ರು ಮಾಡ್ತಾ ಇರುವಂಥ ಕಾರ್ಯ, ಎಸ್ಪೆಷಲಿ ನಮ್ಮ ನೆಲೆ ಇಲ್ಲದವ್ರಿಗೆ, ಅಸಹಾಯಕತೆ ಇರೋರಿಗೆ.